ಆತ್ಮೀಯ ಶಿಕ್ಷಕರಿಗೆ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ದಿನದ ವಿಡಿಯೋದಲ್ಲಿ ನಾನು ವಿದ್ಯಾಪ್ರವೇಶಕ್ಕೆ ಸಂಬಂಧಿಸಿದಂತೆ ಆರನೇ ದಿನದ ಚಟುವಟಿಕೆಗಳನ್ನು ಹೇಗೆ ನಿರ್ವಹಿಸಬೇಕು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಶಿಕ್ಷಕರೇ, ಆರನೇ ದಿನ ಅಂದರೆ ನಿಮಗೆಲ್ಲ ಗೊತ್ತಿರೋ ಹಾಗೆ ಪ್ರತಿಬಿಂಬ ಮತ್ತು ನನ್ನ ಸಾಧನೆಯ ಒಂದು ಮೌಲ್ಯಮಾಪನ ಅವಧಿ. ಇಲ್ಲಿ ಶನಿವಾರದಂದು ನಾವೇನು ಮಾಡಬೇಕು ಅಂದರೆ, ಇಡೀ ವಾರದಲ್ಲಿ ಅಂದರೆ ಸೋಮವಾರದಿಂದ ನಾವೀಗ ಐದು ದಿನಗಳವರೆಗೆ ತರಗತಿ ನಿರ್ವಹಣೆಯನ್ನು ಮಾಡಿದ್ದೀವಿ. ಅದರಲ್ಲಿ ಮಗು ಯಾವ ಹಂತದಲ್ಲಿದೆ ಅಂದರೆ ಮಗುವಿನ ಆ್ಯಕ್ಟಿವಿಟೀಸ್ ಇರ್ಬೋದು, ಅಥವಾ ಏನಾದರೂ ಇಂಪ್ಲಿಮೆಂಟ್ಸ್ ಇದೆಯಾ, ಅಥವಾ ನಾವೇನಾದರೂ ಚಟುವಟಿಕೆಯನ್ನು ನಿರ್ವಹಣೆ ಮಾಡುವಂಥ ಸಂದರ್ಭದಲ್ಲಿ ಏನಾದರೂ ಬದಲಾವಣೆ ಮಾಡ್ಕೋಬೇಕಾ, ಅಥವಾ ಬೇರೆ ಯಾವ ರೀತಿಯಲ್ಲಿ ಮಕ್ಕಳಿಗೆ ಆಕರ್ಷಣೀಯವಾಗಿರುವಂತೆ ಯಾವ ರೀತಿ ಚಟುವಟಿಕೆಯನ್ನು ನಾವು ರೂಪಿಸ್ಕೋಬೇಕು, ಇರೋ ಚಟುವಟಿಕೆಗಳನ್ನು ನಿರ್ವಹಿಸೋದಕ್ಕೆ ಏನೆಲ್ಲ ಕಲಿಕೋಪಕರಣಗಳನ್ನು ತಯಾ ರೆಡಿ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ನಾವು ಸಂಪೂರ್ಣವಾಗಿ ಒಂದು ದಿನದಲ್ಲಿ ನಾವೇನು ಮಾಡಬೇಕು, ಕುತ್ಕೊಂಡು ಅವಲೋಕನ ಮಾಡಬೇಕಾಗತ್ತೆ. ಸೊ ಇಲ್ಲಿ ಶನಿವಾರ ಪೂರ್ತಿಯಾಗಿ ನಮಗೆ ಒಂದನೇ ತರಗತಿಗೆ ಒಂದು ಪ್ರತಿಬಿಂಬ ಮತ್ತು ನನ್ನ ಸಾಧನೆಗೆ ಸಂಬಂಧಪಟ್ಟಂತೆ ಆ ವಿವಿಧ ತಂತ್ರಗಳ ಮೂಲಕ ವೀಕ್ಷಣೆ ಅಥವಾ ವೀಕ್ಷಣೆ ಆಗಿರ್ಬೋದು, ತಪಶೀಲು ಪಟ್ಟಿ ಆಗಿರ್ಬೋದು, ಮಕ್ಕಳು ಮಾಡಿದ ಅಭ್ಯಾಸದ ಹಾಳೆಗಳು ಅಥವಾ ವಿಡಿಯೋ ಇರ್ಬೋದು, ಆಡಿಯೋ ತುಣುಕುಗಳಿರ್ಬೋದು, ಇವುಗಳನ್ನು ನಾವೇನು ಮಾಡಬೇಕಾಗತ್ತೆ, ದತ್ತಾಂಶಗಳನ್ನು ಅವಲೋಕಿಸಿ ನಾವು ಮಗುವನ್ನು ಅವಲೋಕನ ಮಾಡಬೇಕಾಗತ್ತೆ. ಇಲ್ಲಿ ಪ್ರತಿ ಮಗುವಿನ ವೈಯಕ್ತಿಕ ಅಗತ್ಯತೆಗೆ ಅನುಗುಣವಾಗಿ ಮುಂದಿನ ವಾರದ ಕಲಿಕಾ ಪ್ರಕ್ರಿಯೆಯನ್ನು ಕೂಡ ಇಲ್ಲಿ ಯೋಜಿಸ್ಕೋಬೇಕಾಗತ್ತೆ. ಅಂದರೆ ನೆಕ್ಸ್ಟ್ ವೀಕಲ್ಲಿ ನಾವು ಏನೇನೆಲ್ಲ ಚೇಂಜಸ್ ಮಾಡ್ಕೋಬೇಕು, ಅಥವಾ ಮಗುವಿನ ಬೆಳವಣಿಗೆ ಅಥವಾ ಮಗುವಿನ ಹೊಂದಾಣಿಕೆ ಬಗ್ಗೆ ನಮಗೆ ಯಾವ ರೀತಿಯಲ್ಲಿ ನಾವು ಚಟುವಟಿಕೆಯನ್ನು ರೂಪಿಸಿದ್ರೆ ಅನುಕೂಲ ಆಗುತ್ತೆ ಅನ್ನೋದನ್ನು ನಾವಿಲ್ಲಿ ಅವಲೋಕನ ಮಾಡಬೇಕಾಗತ್ತೆ. ಹಾಗೆ ಇಲ್ಲಿ ಇನ್ನೊಂದು ಪ್ರಮುಖವಾದ ಅಂಶವನ್ನು ಗಮನಿಸಬೇಕು. ಇಲ್ಲಿ ಈ ಶನಿವಾರ ಅಂದರೆ ಆರನೇ ದಿನ ನಮಗೆ ಯಾವುದೇ ದಾಖಲೆಯನ್ನು ಇಡಲಿಕ್ಕೆ ಇರೋದಿಲ್ಲ. ಕೊನೆಯ ಒಂದು ನಲವತ್ತನೇ ದಿನದಲ್ಲಿ ಏನು ಕೊನೆಯ ಒಂದು ವಿದ್ಯಾಪ್ರವೇಶದ ದಿನದಲ್ಲಿ ಅಂತಿಮ ಮೌಲ್ಯಮಾಪನ ಮಾರ್ಗಸೂಚಿ ಅಂತ ಇದೆ. ನಾನು ಈಗಾಗಲೇ ಅದನ್ನು ಪಿ ಡಿ ಎಫ್ನ ವಾಟ್ಸಪ್ ಗ್ರೂಪ್ಗಳಲ್ಲಿ ಹಾಕಿದ್ದೀನಿ, ಅದನ್ನು ಬೇಕಾದ್ರೆ ನಿಮಗೆ ತೋರಿಸ್ತೀನಿ.
ಈಗಾಗಲೇ ನೀವು ಕಳೆದ ಬಾರಿಯಲ್ಲಿ ಪ್ರತಿಬಿಂಬಕ್ಕೆ ಸಂಬಂಧಪಟ್ಟಂತೆ ಯಾವ ರೀತಿ ದಾಖಲೆಯನ್ನು ನಿರ್ಮ ನಿರ್ವಹಣೆ ಮಾಡಬೇಕು ಅನ್ನೋದ್ರ ಬಗ್ಗೆ ತಿಳ್ಕೊಂಡಿದ್ದೀರಾ. ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನಲ್ಲಿ ಪ್ರತಿಬಿಂಬಕ್ಕೆ ಸಂಬಂಧಪಟ್ಟಂತೆ ದಾಖಲೆಗಳನ್ನ ಇಡಬೇಕಾಗಿತ್ತು. ಆದರೆ ಅದಕ್ಕೆ ಸಪ್ರೇಟಾಗಿ ತಪಶೀಲ ಪಟ್ಟಿಗಳನ್ನು ಕೊಟ್ಟಿದ್ದರು. ಆದರೆ ಕಳೆದ ಬಾರಿಯಲ್ಲಿ ಕೆಲವು ಜಿಲ್ಲೆಗಳಲ್ಲಿ ದಾಖಲೆಯನ್ನು ಇಡಬೇಕು ಅಂತ ಆಗಿತ್ತು, ಕೆಲವು ಜಿಲ್ಲೆಗಳಲ್ಲಿ ಬೇಡ ಅಂತ ಹೇಳಿದರು. ಆದರೆ ಈ ಸರಿ ಸಂಪೂರ್ಣವಾಗಿ ಪ್ರತಿಬಿಂಬಕ್ಕೆ ಸಂಬಂಧಪಟ್ಟಂತೆ ಶನಿವಾರದಂದು ನಿರ್ವಹಿಸುವಂಥ ಯಾವುದೇ ಚಟುವಟಿಕೆಗಳಿಗೂ ಕೂಡ ದಾಖಲೆಗಳನ್ನು ಇಡೋ ಹಾಗಿಲ್ಲ ಅಂತ ತಿಳಿಸಲಾಗಿದೆ. ಹಾಗಾಗಿ ಪ್ರತಿಬಿಂಬಕ್ಕೆ ಸಂಬಂಧಪಟ್ಟಂತೆ ಶನಿವಾರದ ದಿನ ನಾನು ಆಗಲೇ ಹೇಳ್ದಂಗೆ ಅವಲೋಕನ ಮಾಡಿ ನಾವು ಅವಲೋಕನ ಮಾಡಬೇಕಾಗತ್ತೆ ಅಷ್ಟೇ, ಯಾವುದೇ ದಾಖಲೆಗಳು ಇರೋದಿಲ್ಲ. ಅದೇ ರೀತಿಯಲ್ಲಿ ಶನಿವಾರದ ಪ್ರತಿ ಶನಿವಾರಕ್ಕೆ ಸಂಬಂಧಪಟ್ಟಂತೆ ಎಷ್ಟು ಶನಿವಾರಗಳಲ್ಲಿ ಈ ಒಂದು ಅವಲೋಕನ ಚಟುವಟಿಕೆಗಳು ನಡೆಯುತ್ತವೆ ಅನ್ನೋದನ್ನು ನೋಡೋದಾದರೆ, ದಿನ ಆರು, ದಿನ ಹನ್ನೆರಡು, ದಿನ ಹದಿನೆಂಟು, ದಿನ ಇಪ್ಪತ್ತ್ನಾಲ್ಕು, ದಿನ ಮೂವತ್ತು ಮತ್ತು ದಿನ ಮೂವತ್ತಾರು. ಇನ್ನು ಕೊನೆಯ ಒಂದು ಮೌಲ್ಯಮಾಪನ ಚಟುವಟಿಕೆ ದಿನ ನಲವತ್ತು. ನನ್ನ ನಲವತ್ತನೇ ದಿನದ ಒಂದು ಅಂತಿಮ ವಿದ್ಯಾಪ್ರವೇಶದ ಅಂತಿಮ ಮೌಲ್ಯಮಾಪನ ಚಟುವಟಿಕೆಯ ಹಾಳೆಯ ಬಗ್ಗೆ ನಾನು ಕೊನೆಯ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಈಗಾಗಲೇ ನಾನು ಶನಿವಾರದ ದಿನದಂದು ನಡೆಯುವಂತಹ ಪ್ರತಿಬಿಂಬ ಚಟುವಟಿಕೆಗೆ ಯಾವುದೇ ದಾಖಲೆಗಳು ಇಲ್ಲ ಅಂತ ಹೇಳಿದ್ದೀನಿ. ಸೊ ಹಾಗಾಗಿ ಈ ಒಂದು ವಿಡಿಯೋದಲ್ಲಿ ಏನು ತಿಳಿಸಿದ್ದೀನೋ ಅದನ್ನೇ ಪ್ರತಿ ಶನಿವಾರವೂ ಕೂಡ ನೀವು ನಿರ್ವಹಣೆ ಮಾಡಿಕೊಂಡು ಹೋಗಬೇಕಾಗತ್ತೆ. ಇನ್ನು ವಿದ್ಯಾಪ್ರವೇಶದ ಅಂತಿಮ ಮೌಲ್ಯಮಾಪನ ಹಾಳೆಗೆ ಸಂಬಂಧಪಟ್ಟಂತೆ ನಾನು ಕೊನೆಯ ವಿಡಿಯೋದಲ್ಲಿ ನಾನು ಅದನ್ನು ಹೇಗೆ ನಿರ್ವಹಣೆ ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಧನ್ಯವಾದಗಳು.